ಎಂಟು ಲಕ್ಷ ಪೇ ಮಾಡ್ತೀನಿ ಅಂದ್ರು ಸರ್. ಎಂಟು ಲಕ್ಷ ಪ್ರಮೋಟ್ ಮಾಡೋದಕ್ಕೆ.
ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡಬೇಕು.
ಜಸ್ಟ್ ನಾನು ವಿಡಿಯೋ ಪೋಸ್ಟ್ ಮಾಡಂಗೆ ಇಲ್ಲ, ಏಳು ವಿಡಿಯೋ ಕೊಡ್ಬೇಕು ಅವ್ರಿಗೆ, ಮೂವತ್ತು ಸೆಕೆಂಡ್ದು.
ಹಾಂ ಹಾಂ
ಈ ಥರ ರಮ್ಮಿ ಆಡ್ಬೋದು, ಇದು ಮಾಡೋದು. ಏಳು ವಿಡಿಯೋ ಕೊಡ್ತು ಅಂದ್ರೆ ಎಂಟು ಲಕ್ಷ ಇಮಿಡಿಯೇಟಾಗಿ ರಿಲೀಸ್ ಮಾಡ್ತಾರೆ. ಎಂಟು ಲಕ್ಷ ರುಪೀಸ್ನ ರಿಜೆಕ್ಟ್ ಮಾಡಿದೆ ನಾನು.
ಬಾ, ಯಾಕೆ?
ನನ್ನ ಫಾಲೋವರ್ಸ್ಗೆ, ನನ್ನನ್ನು ಪ್ರೀತಿ ಕೊಡೋರಿಗೆ ಕೆಟ್ಟ ದಾರಿ ತಳ್ಳಕ್ಕೆ ನಂಗೆ ಇಷ್ಟ ಇಲ್ಲ. ಎಂಟು ಲಕ್ಷ ಸರ್, ಎಂಟು ಲಕ್ಷ is not, ನನ್ಗೆ ಆರಾಮಾಗಿ ತಗೊಂಡು ನಾನು ಒಂದು ಆರಾಮಾಗಿ ಏನೋ ಒಂದು ಕಾರು ಒಂದು ಬೈಕ್ ತಗೋತೀನಿ. ಇನ್ನೊಂದು ಎಂಟು ಲಕ್ಷ ತಗೊಂಡ್ರೆ ಇವಾಗೂ ಆಫರ್ ಮಾಡ್ತಿದ್ದಾರೆ ಸರ್, ಎಂಟೂವರೆ ಲಕ್ಷ, ಒಂಬತ್ತು ಲಕ್ಷ ರಮ್ಮಿ ಇದು ಮಾಡ್ತೀರಾ, ಹತ್ತು ಲಕ್ಷ.
ಯಾರೋ ಮಾಡ್ತಾರಲ್ಲ, ಅವ್ರಿಗೆ ಏನು ಹೇಳ್ತೀರಿ?
ನನ್ನ ಫ್ರೆಂಡ್ಸ್ಗಳು ಅವಾಗ ಸ್ಟಾರ್ಟಿಂಗಲ್ಲಿ ಮಾಡಿದ್ರು, ಯಾವಾಗ ಐವತ್ತು ಸಾವಿರ ಇಪ್ಪತ್ತು ಸಾವಿರ ಫಾಲೋವರ್ಸ್. ಅವಾಗ ಎಲ್ಲ ಸೋಷಿಯಲ್ ಮೀಡಿಯಾ ಏನಂತಾನೆ ಗೊತ್ತಿರಲಿಲ್ಲ.
ಹ್ಞೂ
ಒಬ್ಬರು ನಿನ್ನ ಪ್ರೀತಿ ಕೊಡ್ತಾವ್ರೆ ಅಂತಂದರೆ ನೀನು ಅವ್ರಿಗೆ ಪ್ರೀತಿ ಕೊಡು, ಆಗಿಲ್ಲ ಅಂತಂದರೆ ಈ ಥರ ನರಕಕ್ಕೆ ತಳ್ಳಬೇಡ. ಎಷ್ಟೋ ಬೀದಿಲಿ ಈ ಥರ ಸತ್ತಿದ್ದಾರೆ. ನಾನು ಇದ್ರ ಬಗ್ಗೆ ಕಂಟೆಂಟ್ ಮಾಡಿದ್ದೀನಿ, ಒಂದು ಬೆಟ್ಟಿಂಗ್ ಬಗ್ಗೆ ಕಂಟೆಂಟ್ ಮಾಡಿದ್ದೀನಿ. ಒಂದು ಲಕ್ಷ ದುಡ್ಡು ಕೊಡ್ತೀನಿ ಅಣ್ಣ, ಪ್ರಮೋಷನ್ ಮಾಡು ಅಂತೀನಿ. ಅವ್ನು ಪ್ರಮೋಷನ್ ಮಾಡಿ ಏನು ಫಸ್ಟು ಅಸಹ್ಯವಾಗಿ ಬಂದಿರ್ತೀನಿ, ಒಂದು ಲಕ್ಷ ದುಡ್ಡು ಕೊಡ್ತೀನಿ ಅಣ್ಣ, ನಾನು ಪ್ರಮೋಷನ್ ಮಾಡು, ಹೌದಾ ಸರ್ ಮಾಡ್ತೀನಿ ಅಂತ ಅವ್ನು ಬರ್ತಾನೆ. ಒಂದು ಹಳ್ಳಿ ಮನೆ, ಏನಿಲ್ಲ, ಗುಡಿಸ್ಲೇ ಇದೆ. ಅಣ್ಣ ಇವ್ರು ನಮ್ಮಮ್ಮ ಅಣ್ಣ ಅಂತೀನಿ, ನಮ್ಮಮ್ಮ ಎಣ್ಣೆ ಹಾಕ್ತಿರ್ತಾರೆ, ನಮ್ಮ ಅಪ್ಪನಿಗೆ ಲಕ್ವ ಹೊಡೆದಿರುತ್ತೆ. ಅಣ್ಣ ಇವರಿಬ್ರು ಹಿಂಗೆ ಆಗೋದಕ್ಕೆ ಕಾರಣ ಯಾರು ಅಂತಂತಂದ್ರೆ ಅವ್ನ ಫೋಟೋ ತೋರಿಸ್ತೀನಿ, ಅವ್ನು ನಮ್ಮ ಅಣ್ಣ, ಇವನಿಂದ ನಮ್ಮ ಅಪ್ಪಂಗೆ ಲಕ್ವ ಹೊಡಿತು, ನಮಗೆ ಇದಕ್ಕೆ ಕಾರಣ ಯಾರು ಗೊತ್ತಣ್ಣ ಅಂದಾಗ ನೀನು ಅಂತೀನಿ.
ಹ್ಞೂ
ನೀನು ಮಾಡಿರೋ ಬೆಟ್ಟಿಂಗ್ ಆ್ಯಪಲ್ಲಿ ನಮ್ಮ ಅಣ್ಣ ಆಡ್ಬಿಟ್ಟು ಸತ್ತ, ಅವನ್ ಬೀದಿಗೆ ಬಂತು, ಈ ಒಂದು ಲಕ್ಷ ತಗೋ, ಬೆಟ್ಟಿಂಗ್ ಆಡಬೇಡಿ ಅಂತ ಪ್ರಮೋಷನ್ ಮಾಡು ಅಂತೀನಿ.
ಇಡೀ ಕುಟುಂಬ ಜೀವ ಬೀದಿಗೆ ಬಂತು.